ವಿವಿಧ ಬೇಡಿಕೆ ಈಡೇರಿಕೆಗೆ ಹೊರಗುತ್ತಿಗೆ ನೌಕರರ ಒತ್ತಾಯ. ಬಿಸಿಎಂ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ. ಬಿಸಿಎಂ ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸಿದ ನೌಕರರು. ಚಿಂತಾಮಣಿ: ಶಾಲೆ ಮತ್ತು ಕಾಲೇಜುಗಳಲ್ಲಿ ಕೆಲಸ ಮಾಡುವ ಹೊರಗುತ್ತಿಗೆ ನೌಕರರು ತಮ್ಮ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಚಿಂತಾಮಣಿ ತಾಲ್ಲೂಕಿನ ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣ ಕಚೇರಿ ಮುಂಭಾಗ ಧರಣಿ ನಡೆಸಿದರು. ಕನಿಷ್ಠ ವೇತನ, ಕೆಲಸದ ಭದ್ರತೆ ಮುಂತಾದ ಬೇಡಿಕೆಗಳನ್ನು ಈಡೇರಿಸುವಂತೆ ಅವರು ಒತ್ತಾಯಿಸುತ್ತಿದ್ದಾರೆ. ಈ ಬಗ್ಗೆ ರಾಜ್ಯ ಸರ್ಕಾರ ಗಮನಹರಿಸಬೇಕೆಂದು ಅವರು ಕೇಳಿಕೊಳ್ಳುತ್ತಿದ್ದಾರೆ. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ, ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಹಾಗೂ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಮೊರಾರ್ಜಿ ಶಾಲೆಗಳಲ್ಲಿ ಕಳೆದ ಹದಿನೈದರಿಂದ ಇಪ್ಪತ್ತು ವರ್ಷಗಳಿಂದ ಗುತ್ತಿಗೆ ನೌಕರರು ಸೇವೆ ಸಲ್ಲಿಸುತ್ತಿದ್ದಾರೆ. ಇವರಿಗೆ ಯಾವುದೇ ಉದ್ಯೋಗ ಭದ್ರತೆ ಇಲ್ಲ. ಖಾಯಂ ನೌಕರರ ವರ್ಗಾವಣೆಯಿಂದ ಹೊರಗುತ್ತಿಗೆ ನೌಕರರು ಕೆಲಸ ಕಳೆದುಕೊಳ್ಳುತ್ತಿದ್ದಾರೆ. ಕಡಿಮೆ ಸಂಬಳಕ್ಕೆ ಕೆಲಸ ಮಾಡುತ್ತಿರುವ ಅಡುಗೆಯವರು, ಅಡುಗೆ ಸಹಾಯಕರು, ಸ್ವಚ್ಛತಾಗಾರರು, ಕಾವಲುಗಾರರು, D group, computer operator, data entry ಆಪರೇಟರ್ಗಳು ಸೇರಿದಂತೆ ರಾಜ್ಯದ ಸಾವಿರಾರು ನೌಕರರಿಗೆ ಉದ್ಯೋಗ ಭದ್ರತೆ ಒದಗಿಸಬೇಕು ಎಂದು ಆಗ್ರಹಿಸಿದರು. ನಾಲ್ಕು ವರ್ಷಗಳಿಂದ ವೇತನವೂ ಹೆಚ್ಚಳವಾಗಿಲ್ಲ. ಬರುವ ಕಡಿಮೆ ವೇತನದಲ್ಲಿ ಕುಟುಂಬ ನಿರ್ವಹಣೆ ಮಾಡಲು ಹೆಣಗಾಡುವಂತಾಗಿದೆ. ಹಾಗಾಗಿ ಕಚೇರಿ ಎದುರು ಬೇಡಿಕೆ ಈಡೇರುವವರೆಗೆ ಹೋರಾಟ ಮಾಡಲು ನಿರ್ಧರಿಸಿದ್ದೇವೆ ಎಂದು ಪ್ರತಿಭಟನಾಕಾರರು ಹೇಳಿದರು. ಪ್ರತಿಭಟನೆಯಲ್ಲಿ ಕರ್ನಾಟಕ ರಾಜ್ಯ ಹಾಸ್ಟೆಲ್ ಮತ್ತು ವಸತಿ ಶಾಲೆ ಹೊರಗುತ್ತಿಗೆ ನೌಕರರ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮುನಿಯಪ್ಪ ಕೆ, ಮಂಜುನಾಥ್, ಭಾಗ್ಯಮ್ಮ, ಶ್ರೀನಿವಾಸ್, ಶಶಿಕಲಾ, ಪರಿಮಿಳಮ್ಮ ಸೇರಿದಂತೆ ಮತ್ತಿತರರು ಇದ್ದರು.
ಕರ್ನಾಟಕ ರಾಜ್ಯ ಹಾಸ್ಟೆಲ್ ಮತ್ತು ವಸತಿ ಶಾಲೆ ಹೊರಗುತ್ತಿಗೆ ನೌಕರರ ಸಂಘ ಚಿಕ್ಕಬಳ್ಳಾಪುರ ಜಿಲ್ಲಾ ಸಮಿತಿ. ನಮ್ಮ ಹೆಸರು ಮುನಿಯಪ್ಪ ಅಂತ. ನಾವು ಚಿಕ್ಕಬಳ್ಳಾಪುರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿದ್ದೀವಿ ಸಂಘಟನೆಗೆ. ನಮ್ಮ ಒಂದು ಹೋರಾಟ ಸುಮಾರು ಹದಿನೈದು ವರ್ಷಗಳಿಂದ ನಮ್ಮ ಹೋರಾಟ ನಡೀತಾ ಇದೆ. ಕನಿಷ್ಠ ವೇತನ ಜಾರಿ ಆಗಬೇಕು, ಕನಿಷ್ಠ ವೇತನ ಮೂವತ್ತೊಂದು ಸಾವಿರ ರೂಪಾಯಿ ಜಾರಿ ಆಗಬೇಕು. ಮತ್ತು ಈ ಹೊರಗುತ್ತಿಗೆ ನೌಕರರು ಹತ್ತು ವರ್ಷ ಮೇಲ್ಪಟ್ಟಂಥ ನೌಕರರು ಕಾಯಂ ಮಾಡಬೇಕು. ಮತ್ತು ಹೆಚ್ಚುವರಿ ನೌಕರರು ಅಂತ ಹೇಳ್ಬಿಟ್ಟು ಎರಡು ಸಾವಿರದ ಹದಿನೆಂಟರಲ್ಲಿ ಏನು ಕೆಲಸದಿಂದ ತೆಗೆದಿದ್ರು ಅವರನ್ನು ಕೂಡಲೇ ಖಾಲಿ ಇರುವಂಥ ಜಾಗಗಳಲ್ಲಿ ಅವರನ್ನು ಕೆಲಸಕ್ಕೆ ಪಡೆಯಬೇಕು. ಹೀಗೆ ಸುಮಾರು ಎರಡು ವರ್ಷಗಳಿಂದ ನಾವು ಡಿಮ್ಯಾಂಡ್ ಮಾಡ್ತಾ ಹೋರಾಟಗಳು ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಮನವಿಗಳು ಕೊಟ್ಟಿದ್ದೀವಿ, ಹೋರಾಟಗಳು ಮಾಡಿದ್ದೀವಿ. ಆದರೆ ಇದುವರೆಗೂ ಕೂಡ ಯಾವುದೇ ಒಂದು ಸಭೆ ಮಾಡುವ ಮೂಲಕವಾಗಿ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ತಾಲೂಕು ಅಧಿಕಾರಿ ಆಗಿರ್ಬೋದು ಅಥವಾ ಜಿಲ್ಲಾ ಅಧಿಕಾರಿ ಆಗಿರ್ಬೋದು ಯಾವುದಕ್ಕೂ ಮುಂದೆ ಬರದೇ ಇರುವ ಕಾರಣಕ್ಕಾಗಿ ಇವತ್ತು ಚಿಂತಾಮಣಿ ತಾಲೂಕು ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ ತಾಲೂಕು ಹೋರಾಟವನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ. ಇದೇ ರೀತಿ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲೂ ಕೂಡ ತಾಲೂಕು ಮಟ್ಟದ ಹೋರಾಟಗಳನ್ನು ಮೊದಲು ಹಮ್ಮಿಕೊಂಡು ತದನಂತರ ಜಿಲ್ಲಾ ಹೋರಾಟಕ್ಕೆ ನಾವು ಮುಂದೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ತಿಳಿಪಡಿಸ್ತೀನಿ. ಏನಪ್ಪ ನಮ್ಮ ಹೋರಾಟ ಅಂದರೆ, ನಮಗೆ ಐದರಿಂದ ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ ಸರ್ವಿಸ್ ಮಾಡಿರೋರು ಇದ್ದೀವಿ ನಾವು. ನಮಗೆ ಕೂಡಲೇ ಹತ್ತು ವರ್ಷ ಮೇಲ್ಪಟ್ಟಂಥ ಜನಗಣ ಅವರ ಗಣತಿ ಮಾಡಿ ನಮ್ಮನ್ನು ಕಾಯಂ ಮಾಡಬೇಕು ಅಥವಾ ಇಲಾಖೆಯಲ್ಲಿ ನೇಮಕ ಮಾಡಬೇಕು. ನೇರವಾಗಿ ಇಲಾಖೆಯಿಂದ ಸಂಬಳ ಕೊಡಬೇಕು ನಮಗೆ. ಅದಕ್ಕೆ ಅದಕ್ಕಾಗಿ ನಾವು ಈಗಾಗಲೇ ಡಿ ಸಿ ಅವರಿಗೆ ನಾವೊಂದು ಮನವಿಯನ್ನು ನಾವು ಕೊಟ್ಟಿದ್ದೀವಿ. ಜಿಲ್ಲಾ ಮಟ್ಟದಲ್ಲಿ ಒಂದು ಸೊಸೈಟಿಯನ್ನು ಕ್ರಿಯೇಷನ್ ಮಾಡಬೇಕು, ಅದರ ಮುಖಾಂತರವಾಗಿ ನಮಗೆ ವೇತನ ಕೊಡಬೇಕು. ಅದಕ್ಕೆ ಹೊರಗುತ್ತಿಗೆ ಎಂಬ ಸಮಸ್ಯೆ, ಆ ಭೂತವನ್ನು ತೆಗೆದು ಬಿಸಾಕಬೇಕು. ಅದರಿಂದ ತುಂಬ ಸಮಸ್ಯೆಗಳಾಗಿದೆ. ಯಾಕೆ ಏನು ಸಮಸ್ಯೆ ಅಂದರೆ, ಈಗಾಗಲೇ ಕಟ್ತಿರುವಂಥ ಸಂಬಳದಲ್ಲಿ ಸುಮಾರು ಹಣವನ್ನು ಕಟ್ ಮಾಡಿಕೊಡ್ತಾ ಇದ್ದಾರೆ ಅವರು. ಅದರ ಜೊತೆಗೆ ಪಿ ಎಫ್ ಹಣ ತಿಂಗಳು ತಿಂಗಳು ಅವ್ರಿಗೆ ಕಟ್ಟಿರುವಂಥ ಯಾವುದೇ ಮಾಹಿತಿ ಕೊಡೋದಿಲ್ಲ, ಮತ್ತು ಅವ್ರಿಗೆ ಯಾವುದೇ ಒಂದು ಮೆಸೇಜ್ ಬರೋದಿಲ್ಲ. ಒಂದು ದ ನಮಗೆ ವೇತನ ಚೀಟಿಯನ್ನು ಕೊಡಲಿ ಅಂತ ಕೇಳಿದ್ವಿ, ಒಂದು ತಿಂಗಳಿಗೂ ಕೂಡ ನಾವು ಅವ್ರು ಕೊಡಲಿಕ್ಕೆ ಮುಂದಾಗಲಿಲ್ಲ. ಅದೇ ರೀತಿ ಇ ಎಸ್ ಐ ಕಾರ್ಡು ಯಾರಿಗೂ ಚಲಾವಣೆ ಆಗ್ತಾ ಇಲ್ಲ. ಇಂತಹ ಸಮಸ್ಯೆಗಳು ಹಲವಾರು ಇದ್ದು ಇರೋದ್ರಿಂದ ಹೊರಗುತ್ತಿಗೆಯನ್ನು ಕೂಡಲೇ ಕ್ಯಾನ್ಸಲ್ ಮಾಡಬೇಕು ಮತ್ತು ನಮಗೆ ನೇರವಾಗಿ ಇಲಾಖೆಯಿಂದ ವೇತನ ಕೊಡಬೇಕಂತ ಇವತ್ತು ಈ ಸುಮಾರು ವರ್ಷಗಳಿಂದ ನಾವು ಹೋರಾಟ ಮಾಡ್ತಿದ್ದೀವಿ. ಆದರೂ ಕೂಡ ಇವತ್ತು ತಾಲೂಕು ಮಟ್ಟದ ಹೋರಾಟವನ್ನು ಚಿಂತಾಮಣಿ ತಾಲೂಕು ಬಿ ಸಿ ಎಂ ಇಲಾಖೆ ಮುಂದೆ ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಹೀಗಾಗಿ ಇದು ಇಷ್ಟು ನಮ್ಮ ಡಿಮ್ಯಾಂಡ್ ಆಗಿರ್ತದೆ.